ಇದು ಇವತ್ತಂದ್ರೆ ನಮಗೆ ರುಟೀನ್ ಆಗ್ಬಿಟ್ಟಿದೆ ಆ ಪೊಲೀಸ್ ಸ್ಟೇಷನ್ ಕೋರ್ಟ್ ಅಂತ ಹೇಳಿದ್ರೆ ಒಂಥರ ಬೀಗರು ನೆಟ್ರ ಮನೆ ಆಗಿದೆ ಮದುವೆ ಇದ್ದಾಗ ದಿನ ಎಲ್ಲ ಹಂಗಾಗಿದೆ ಆಗಿದೆ ಇರ್ಲಿ ನಮ್ಮ ಜೊತೆಗೆ ಅಹ್ ಮಾನವ ಮಾನವ ಹಕ್ಕು ಆಯೋಗದ ಅಧಿಕಾರಿಗಳು ಕೂಡ ಇದಾರೆ ಮತ್ತು ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರ ಹಿರಿಯ ಸಹೋದರ ಇದಾರೆ ಬರೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ನಿನ್ನೆ ತಾವೆಲ್ಲ ನೋಡಿದ್ರಿ ತಾವು ಕೂಡ ಉಪಸ್ಥಿತರಿದ್ರಿ ಮಹೇಶ್ ಶೆಟ್ಟಿ ತಿಮ್ಮುರೋಡಿ ಅವ್ರನ್ನ ಕನಿಷ್ಠ ಒಂದು ನೂರು ಜನ ಪೊಲೀಸರು ಎರಡು ಜಿಲ್ಲೆಯ ಪೊಲೀಸರು ಎಸ್ ನೇತೃತ್ವದಲ್ಲಿ ಬಂದಿದ್ರು ಬಂದಾಗ ಸಹಜವಾಗಿ ಆತಂಕದಲ್ಲಿ ಅವ್ರ ಮನೆಯವರು ಕೂಡ ಸರ್ ಎದಕ್ ಬಂದಿದ್ದೀರಿ ಅಂತ ಕೇಳಿದ್ರು ಆ ನಂತರ ನಾವೆಲ್ಲರೂ ಕೂಡ ಅವ್ರನ್ನ ಕರ್ಕೊಂಡು ಹೋದಕ್ಕೆ ತಾವು ನೋಡಿದಿರಿ ನಮ್ಮ ವೆಹಿಕಲ್ ನಲ್ಲಿ ಅವ್ರನ್ನ ಕರ್ಕೊಂಡು ಹೋಗಿದೆ ಯಾರು ಕೂಡ ಅಡ್ಡಿ ಪಡಿಸಿಲ್ಲ ಇವತ್ತೇನ್ ಮಾಡಿದಾರೆ ಆ ಗಿರೀಶ್ ಭಟ್ಟಣ್ಣವರ್ ಮಹೇಶ್ ಶೆಟ್ಟಿ ತಿಮ್ರೂಡಿ ಜಯಂತ ಟಿ ಮತ್ತು ಇತರ ಮೂವತ್ತು ಜನರ ಮೇಲೆ ಎಫ್ ಐ ಆರ್ ಅಂತ ನಮಗೊಂದು ಸುದ್ದಿ ಬಂತು ಅದು ನಿಗಾ ಆಮೇಲೆ ನಾವು ಕೂಡ ಕೇಳ್ಕೊಂಡಿವಿ ಬರೀ ಯಾವುದೋ ಗಾಳಿ ಸುದ್ದಿ ಅಲ್ಲ ಕೇಳ್ಕೊಂಡ್ವಿ ಹೌದು ಆಗಿದೆ ಅಂತ ಹೇಳಿ ಹಿಂಗಾಗಿ ಏ ನಾನು ಕೇಳಕ್ ಬಂದಿದ್ದೀನಿ ಯಾಕಂತ ಹೇಳಿದ್ರೆ ಈ ಪೊಲೀಸ್ ಸ್ಟೇಷನ್ ಪೊಲೀಸ್ ಇಲಾಖೆ ಇದ್ದು ಡೀಸೆಲ್ ಪೆಟ್ರೋಲ್ ಯಾಕೆ ಖರ್ಚು ಮಾಡ್ಬೇಕು ಹಾ ಅವ್ರು ಮತ್ತೆ ಒಂದು ನೂರು ಜನ ಬರೋದು ಒಂದ್ ಐವತ್ ಗಾಡಿಯಲ್ಲಿ ಬರೋದು ಆ ಯಾಕೆ ಸುಮ್ನೆ ಅದರದ್ದು ಪೊಲೀಸ್ ಸ್ಟೇಷನ್ ಗೆ ಅದ್ರ ಹೊರೆ ಆಗಬೇಕು ಅಂತ ಹೇಳಿ ಅರೆಸ್ಟ್ ಮಾಡೋದಿದ್ರೆ ಮಾಡ್ರಿ ಅರೆಸ್ಟ್ ಮಾಡೋದಿದ್ರೆ ಮಾಡಿ ಸುಮ್ನೆ ಯಾಕಂತ ಹೇಳಿದ್ರೆ ಒಂದು ನೋಟಿಸ್ಗೂ ಒಂದು ಅವಕಾಶ ಕೊಡೋದಿಲ್ಲ ಉತ್ತರ ಕೊಡೋದಕ್ಕೆ ಅವಕಾಶ ಕೊಡೋದಿಲ್ಲ ನಿನ್ನೆ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ನಾವು ಮತ್ತೆ ಅವ್ರ ಬ್ರದರ್ ಎಲ್ಲರೂ ಸೇರಿ ಬ್ರಹ್ಮಾವ್ರ ಸ್ಟೇಷನ್ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಹೊಂಟವ್ರ ನಾವು ಉತ್ತರ ಕೊಡೋದಕ್ಕೆ ನೋಟಿಸ್ ಏನಿದೆ ತರ್ಟಿ ಫೈವ್ ತ್ರೀ ಬಿ ಎನ್ ಎಸ್ ಎಸ್ ನಲ್ಲಿ ಇದೆ ಅದಕ್ಕೆ ಉತ್ತರ ಕೊಡಬಾರ್ದು ಅವರೇ ಹೇಳಿದ್ದಾರೆ ಪೊಲೀಸ್ ಸ್ಟೇಷನ್ ಬನ್ನಿ ಅಂತ ಪೊಲೀಸ್ ಗೆ ಹೋಗಬೇಕಾದ್ರೆ ಮನೆಗೆ ಬಂದು ದಿಢೀರ್ನ ಏನೋ ಒಂದು ದಾಳಿ ಮಾಡಿದಂಗೆ ಮಾಡಿ ಆ ಎಲ್ಲಾ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅನ್ನು ವೈಲೇಟ್ ಮಾಡಿ ಕೋರ್ಟ್ ಅಲ್ಲಿ ಕೂಡ ಬಹಳ ಚೆನ್ನಾಗಿ ಆರ್ಗ್ಯುಮೆಂಟ್ ಮಾಡಿದ್ದಾರೆ ಬಟ್ ಎನಿ ಹೌ ನ್ಯಾಯಾಲಯಕ್ಕೆ ನಾವು ಇದನ್ನ ಮಾಡಬೇಕು ಇದಕ್ಕೆ ಏನು ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ನ್ಯಾಯಾಂಗ ಬಂಧನಕ್ಕಾಗದಕ್ಕೆ ಒಂದು ಏನು ನ್ಯಾರೇಷನ್ ಬಿಲ್ಡಪ್ ಮಾಡ್ತಾ ಇದ್ದಾರೆ ಈ ಅತ್ಯಾಚಾರಿಗಳ ಒಂದು ಅತಿ ದೊಡ್ಡ ಕುಟುಂಬ ಕುತಂತ್ರ ಏನಿದೆ ಅವ್ರು ಏನ್ ಮಾಡ್ತಾ ಇದಾರೆ ನೋಡಿ ನೋಡಿ ಇದು ಎಸ್ಐಟಿ ಭೀಮಾ ಸುಳ್ಳು ಹೇಳ್ತಾ ಇದ್ದಾನೆ ಹಿಂಗಾಗಿ ಅಹ್ ಸುಳ್ಳು ಹೇಳಿದಕ್ಕೆ ಮಹೇಶ್ ಶೆಟ್ಟಿ ತಿಮ್ಮರೋಡಿನ ಅರೆಸ್ಟ್ ಮಾಡಿದ್ರು ಅಂತ ಒಂದು ಸುಳ್ಳು ಸುಳ್ಳು ಪ್ರಚಾರವನ್ನ ಮಾಡ್ತಾ ಇದ್ದಾರೆ ಆಮೇಲೆ ನಮಗೆ ಭಯ ಬೀಳ್ಸೋದು ಹಾ ನೋಡಿ ಈಗ ನೆಕ್ಸ್ಟ್ ನಿನ್ನೆ ಇನ್ನೊಂದು ಅದೇ ಟೈಮಿಗೆ ಸಮೀರ್ ಎಂಡಿ ಅವರ ಪೂರ್ತಿ ಮನೆಯನ್ನ ಸುತ್ತುರಿದಾರೆ ನಿನ್ನೆ ಬೆಂಗಳೂರಿನಲ್ಲಿ ಧರ್ಮಸ್ಥಳದ ಪೊಲೀಸರು ಬೆಂಗಳೂರು ಪೊಲೀಸರು ಸಮೀರ್ ಎಂಡಿ ಮನೆಯನ್ನ ಕಂಟಿನ್ಯೂಸ್ ಫೋರ್ ಫೈವ್ ಅವರ್ಸ್ ತೊರೆದಿದ್ದಾರೆ ಬೇಲ್ ಆಗಿದ್ದಕ್ಕೆ ವಾಪಸ್ ಬಂದಿದ್ದಾರೆ ಇಲ್ಲ ಅಂತಂದ್ರೆ ನಿನ್ನೆ ಅವನು ಅರೆಸ್ಟ್ ಮತ್ತೆ ನಿನ್ನೆ ನಾನು ಸಹಕಾರ ಕೊಟ್ಟಂತವನ್ನ ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸೊ ಅರೆಸ್ಟ್ ಮಾಡ್ಲಿ ಭಯ ಪಡಿಸ್ತಾ ಇದ್ದಾರೆ ನಾವು ಸೌಜನ್ಯ ಹೋರಾಟಗಾರರು ಭಯವನ್ನೇ ಪ್ರಶ್ನಿಸ್ತೇವೆ ನಾವು ಹ್ಮ್ ಆಯ್ತು ಆಯ್ತು ಸರ್ ಸರ್ ಈಗ ನನಗ್ ಗೊತ್ತಾಗ್ಬೇಕಲ್ಲ ಹೌದು ನನ್ನನ್ನ ಅವರು ಯಾವ್ದೋ ಒಂದು ಕೇಸಲ್ಲ ನಾನು ಒಬ್ಬ ವ್ಯಕ್ತಿ ಈ ದೇಶದ ಪ್ರಜೆ ನಾನು ಅಂಡ್ ಐ ಹ್ಯಾವ್ ಎವ್ರಿ ರೈಟ್ ಟು ನೋ ವಾಟ್ ಕೇಸಸ್ ಯಾವ ಕೇಸಸ್ ಯಾವ ಪ್ರಕರಣದ ಮೇಲೆ ನನ್ನ ಬಂಧನ ಮಾಡ್ತೀರಿ ಕೇಳೋ ರೈಟ್ಸ್ ಇದೆ ಹಿಂಗಾಗಿ ಪೊಲೀಸರಿಂದ ನಾವೇನು ಓಡಿ ಹೊಂಟಿಲ್ಲ ನಾವು ಪೊಲೀಸರ ಜೊತೆಗೇನೆ ಇರ್ತೀವಿ ಪೊಲೀಸರಿಗೆ ಸಹಕಾರ ಕೊಡ್ಬೇಕು ಅಂತಾನೆ ಬಂದಿದ್ದೀನಿ ಬಂಧನ ಮಾಡೋದ್ರ ಮಾಡ್ಲಿ ಸರ್ ಖಂಡಿತ ಇದೆ ಖಂಡಿತ ಇದೆ ಇಲ್ಲ ಖಂಡಿತ ಇದೆ ಖಚಿತ ಮಾಹಿತಿ ಇದ್ದಿದ್ದಕ್ಕನೆ ನಾನು ಇಲ್ಲಿ ತಮ್ಮ ಆ ಒಂದ್ ಇದರ ಮೇಲೆ ತಮ್ಮ ಮುಂದೆ ನಾನು ಮಾತಾಡ್ತಾ ಇದ್ದೇನೆ ಯಾವುದೋ ಊಹಾಪೋಹ ಅಲ್ಲ ಅದಕ್ಕೆ ನಾವು ಬೆಳಗ್ಗೆ ಕೂಡ ಸಂಬಂಧಪಟ್ಟಂತ ಅಧಿಕಾರಿಗಳು ಹೇಳಿದ್ವಿ ಏನ್ ಕೇಸಸ್ ಹೌದು ಕೇಸ್ ಆಗಿದೆ ಅಂತ ಹೇಳಿದ್ದಾರೆ ನೋಡೋಣ ಸರ್ ನಿನ್ನಿಲ್ದ ಮೊನ್ನೆನೂ ಕೂಡ ಬೆಳಿಗ್ಗೆ ಒಂದೂವರೆವರೆಗೆ ವರೆಗೆ ನನ್ನ ಎನ್ಕ್ವೈರಿ ನಾಲ್ಕು ಕೇಸು ಕಂಟಿನ್ಯೂಸ್ ನಾಲ್ಕು ಎಲ್ಲವೂ ಕೂಡ ಫೇಕ್ ಕೇಸ್ ನಾಲ್ಕು ಕೇಸು ಕೇಸ್ ಎಫ್ಐಆರ್ ಮಾಡಿದ್ದಾರೆ ರಿಜಿಸ್ಟರ್ ಆಗಿದೆ ಅದಕ್ಕಿಂತ ಮುಂಚೆ ಧರ್ಮಸ್ಥಳದಲ್ಲಿನೂ ಕೂಡ ಎರಡು ನೋಟಿಸ್ ಇದೆ ಒಂದು ನೋಟಿಸ್ ನಾನು ಉತ್ತರ ಕೊಟ್ಟಿದ್ದೀನಿ ಧರ್ಮಸ್ಥಳದಲ್ಲಿ ಆನಂತರ ಮಾಹನ ಹಾನಿ ಪ್ರಕರಣ ಅಂತೂ ಮೇ ಬಿ ಇಟ್ ಕ್ರಾಸ್ಡ್ ಟೆನ್ ಎವ್ರಿ ಟೂ ಡೇಸ್ ಒಂದೊಂದು ನೋಟಿಸ್ ಬರ್ತಾನೆ ಇದೆ ಆಲ್ಮೋಸ್ಟ್ ಇಪ್ಪತ್ತಕ್ಕಿಂತ ಜಾಸ್ತಿ ಕೇಸ್ ನನ್ನ ಮೇಲೆ ಆಗಿದೆ ಜಯಂತ್ರ ಮೇಲೆ ಮಹೇಶ್ ಶೆಟ್ಟಿ ತಿಮ್ಮರುಡಿ ಅವ್ರ ಮೇಲೆ ಮತ್ತೆ ಕೇಸ್ ಹಾಕಿದ್ದಾರೆ ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಇವತ್ತಿನ ಇದರಲ್ಲಿ ಪ್ಲೀಸ್ ನೋಟ್ ಯಾಕೆ ಹಾಕಿದ್ದಾರೆ ಅಂತ ಹೇಳಿದ್ರೆ ಇವತ್ತೇನಾದ್ರೂ ನಾಳೆ ಬೇಲ್ ಆದ್ರೆ ಒನ್ಸ್ ಅಗೇನ್ ಬಾಡಿ ವಾರಂಟ್ ಜಾರಿ ಮಾಡಿ ತಾವು ಕೇಳಿದ್ರಿ ಸರ್ ಅದು ನಾನ್ ಅಬೇಲೇಬಲ್ ಅಂತ ಹೇಳಿ ಹಿಂಗಾಗಿ ಬಾಡಿ ವಾರಂಟ್ ಪ್ರೊಡ್ಯೂಸ್ ಮಾಡಿ ಮತ್ತೆ ಅವ್ರನ್ನಲ್ಲೇ ಇಟ್ಕೋಬೇಕು ಸೊ ಆ ಒಂದು ಕುತಂತ್ರ ಬಹಳ ಚೆನ್ನಾಗಿ ಅವರು ಮಾಡ್ತಾ ಇದ್ದಾರೆ ಥ್ಯಾಂಕ್ ಯು ಸರ್